ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಇಲ್ಲಿ sahithya ಒಂದು ಗ್ಲಾಸನ್ನು ನೀರಿಟ್ಕೊಂಡು ಮೇಡಮ್ಗೆ ಕೊಡೋಕ್ಕೆ ಅಂತ ಹೊರಗಡೆ ಬರ್ತಾಳೆ. ಹೊರಗಡೆ ಬರ್ತಾಯಿದ್ದಂಗೆ ಆಚೆ ಈಚೆ ನೋಡಿಕೊಂಡು ಅಲ್ಲಿ ಇಲ್ಲಿ ನೋಡಿಕೊಂಡು ನೀರನ್ನ ತೊಗೊಂಬರ್ತಾ ಇರ್ಬೇಕಾದ್ರೆ ಎದುರುಗಡೆ ಅಮ್ಮಾಯಿ ಮತ್ತು ಅವ್ರ ಅತ್ತೆ ಬರ್ತಾರೆ. ಕರ್ಣನ ಅತ್ತೆ ಕೇಳ್ತಾಳೆ, ಏನು ಮಾಡೋಕೆ ಹೊರಟಿದ್ಯಾ sahithya ನೀನು ಹೇಳು, ನಿನ್ನಿಂದನೇ ಇದೆಲ್ಲ ಆಗ್ತಿರೋದು ಅಂತ ನನಗೆ ಯಾಕೋ ಅನುಮಾನ. ನೀನು ಹಿಂಗೆ ಕದ್ದು ಮುಚ್ಚಿ ಹೋಗಿ ಮಾತಾಡೋದು, ಫೋನಲ್ಲಿ ಮಾತಾಡೋದು ನಮಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ನೀನು ಹೇಳ್ದೆ ಹೋದರೆ ಒಂದು ಹಾಕ್ತೀನಿ ನೋಡು, ನೀನೀಗ ಏನು ಮಾಡ್ತಿದ್ಯಾ ಅಂತ ಹೇಳಲೇಬೇಕು. ಆ ಅನು ಜೊತೆ ಸೇರಿಕೊಂಡು ಏನೋ ಮಾಡ್ತಾಯಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು, ನೀನು ಹೇಳ್ತೀಯಾ ಇಲ್ವೋ? ಅದಕ್ಕೆ ನಾನೇನೋ ಮಾಡ್ತಿಲ್ಲ ಅತ್ತೆ, ನನಗೇನೋ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಸಾಕು ಸುಮ್ಮನಿರಮ್ಮ sahithya, ನನಗೆಲ್ಲ ಗೊತ್ತು, ಅಲ್ಲಿ ನೋಡು ನೀನು ನಮ್ಮ ಹತ್ರ ವಿಷಯ ಮುಚ್ಚಿಡ್ತಿದ್ಯಾ ಅಂತ ನಂಗೆ ಗೊತ್ತು, ಅಲ್ಲೇನಿರೋದು ಅಂತ ಕೈ ತೋರಿಸ್ತಾರೆ. ಅಲ್ಲಿ black rose ಗಿಡ ಇರುತ್ತೆ, ಅದನ್ನು ನೋಡಿ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಕರ್ಣಂಗೆ ಎನ್ವಲಪ್ ಓಪನ್ ಮಾಡೋ ಸಮಯಕ್ಕೆ ಸರಿಯಾಗಿ ಒಂದು ಫೋನ್ ಬರುತ್ತೆ. ಆ ಫೋನ್ನ ತೊಗೊಳಕ್ಕೆ ಹೋಗಿ ಎನ್ವಲಪ್ನ ಹಿಂದೆಗಡೆ ಎಸೆದ್ಬಿಡ್ತಾನೆ. ಆ ಫೋನ್ ಬಂದಿದ್ದು ಅವನ ಹುಡುಗನಿಗೆ ಹೇಳಿರ್ತಾನಲ್ಲ, ನನಗೆ ಕೆಲಸ ಇಮಿಡಿಯೇಟಾಗಿ ಆಗಲೇಬೇಕು ಅಂತ ಅವ್ನು ಫೋನ್ ಮಾಡಿ ಹೇಳ್ತಾನೆ, ನೀವು ವೀಡಿಯೋ ಕಾಲ್ ಬಂದಿದ್ದ ಲೊಕೇಶನ್ ಗೊತ್ತಾಗಿದೆ ಸರ್, ನಾನು ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ ಅಂತ. ಇಲ್ಲಿ ಕರ್ಣನ ಅಪ್ಪ ಬಂದು, ಏನು ಮಾಡೋಕೆ ಹೊರಟಿದ್ದೀರಾ ನೀವೆಲ್ಲ ನನ್ನ ಹತ್ರ ಆಟ ಆಡ್ತಾಯಿದ್ದೀರಾ, ಎಲ್ಲರನ್ನೂ ಮನೆಯೊಳಗೆ ಕೂಡಾಕಿ ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ? ಅಲ್ಲಿ ನೋಡಿದ್ರೆ black rose ಬಂದು ನಮ್ಮನ್ನೆಲ್ರಿಗೂ ಕಟ್ಟಾಕಿ ಅರುಂಧತಿನ ಎತ್ಕೊಂಡೋಗಿ ಕಿಡ್ನ್ಯಾಪ್ ಮಾಡಿ karna ಅರುಂಧತಿನ ಹುಡ್ಕೋಕೆ ಹೋಗಿರೋದು. ಇಷ್ಟೆಲ್ಲ ಆಗ್ಬೇಕಾದ್ರೆ ನಮಗೆಲ್ಲ ಹೇಳಬೇಕು ಅನ್ನೋದೊಂಚೂರು ಪರಿಜ್ಞಾನ ಬೇಡ ನಿಮಗೆ? ಬಾಯಿ ಮುಚ್ಕೊಂಡಿರಮ್ಮ sahithya, ನಿನಗೇನು ಆಗಿದೆ? ನೀನು ಒಂಚೂರು ತಿಳುವಳಿಕೆ ಇರೋರು, ಇವರಿಬ್ರಿಗಾದ್ರೆ ತಲೆಯಲ್ಲಿ ಬುದ್ಧಿ ಇಲ್ಲ, ನಿನಗದು ಬುದ್ಧಿ ಬೇಡ? ನೀನು ತಿಳುವಳಿಕೆ ಇರೋರು, ಓದಿರೋಳು, ಜ್ಞಾನವಂತೆ, ನೀನಾದರೂ ಇದನ್ನು ಹೇಳಬೇಕು ತಾನೆ, ನೀನು ಮಾಡಿದ್ದು ಸರಿನಾ ಇದೆ sahithya ಅಂತ ಮಾವ ಕೇಳ್ತಾರೆ. ಅದಕ್ಕೆ sahithya ಹೌದು ಮಾವ, ಇದೆಲ್ಲ ಸತ್ಯ ಅಂತ ಹೇಳ್ತಾಳೆ. ಆಗ arundhati ಅಮ್ಮ, ಅಯ್ಯೋ ಇದೇನಿದು, ಎಂಥ ಕರ್ಮ ಬಂತು, ಅಯ್ಯೋ ಅಯ್ಯೋ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಮಾವ ಹೇಳ್ತಾನೆ, ದಯವಿಟ್ಟು ನೀವು ಬಾಯಿ ಮುಚ್ಕೊಂಡು ಸುಮ್ಮನಿರಿ ಸ್ವಲ್ಪ ಹೊತ್ತು, ನನಗೆ ಅದೆಲ್ಲ ಗೊತ್ತಿಲ್ಲ, ಈಗಲೇ ನಾನು ಕರ್ಣಂಗೆ ಫೋನ್ ಮಾಡಬೇಕು, karna ಎಲ್ಲಿದ್ದಾನೆ, ಅವ್ನು ಹುಡ್ಕೊಂಡು ಒಬ್ಬನೇ ಹೋಗಿದ್ದಾನಲ್ಲ, ಎಷ್ಟಿರ್ಬೇಡ, ಅವ್ನು ಹೇಳ್ತಾನೆ ಅಂತ ನೀವಿಬ್ಬರು ಕೇಳಿದ್ದೀರಲ್ಲ, ನಿಮ್ಮಿಬ್ರಿಗೆ ತಲೆಯಲ್ಲಿ ಬುದ್ಧಿ ಇಲ್ಲ, ನಾನು ಇಮಿಡಿಯೇಟಾಗಿ ಕಮಿಷ್ನರ್ಗೆ ಫೋನ್ ಮಾಡ್ತೀನಿ, ನಾನೇ ಹೋಗಿ ಕರ್ಣನ ಮತ್ತು ಅರುಂಧತಿನ ಇಬ್ಬರನ್ನು ಹುಡ್ಕೊಂಬರ್ತೀನಿ, ನಂಗೆ ಇದೆಲ್ಲ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭರತ ಬಂದು ಅಪ್ಪನ ಫೋನ್ನ ತೆಗೆದಿಟ್ಕೋತಾನೆ. ಭರತ, ನನ್ನ ಹತ್ರ ಆಟ ಆಡಬೇಡ, ಇಂಥ ಸೀರಿಯಸ್ ವಿಷಯನ ನೀನು ಆಟ ಆಡೋದಲ್ಲ, ನಾನು ಫೋನ್ ಕೊಡಲ್ಲ ಅಪ್ಪ, ದಯವಿಟ್ಟು ಸುಮ್ಮನೆ ಎಲ್ಲರೂ ಇಲ್ಲೇ ಒಳಗಿರಿ, ಅಕ್ಕ ಅಣ್ಣ ಅಮ್ಮನ ಹುಡ್ಕೊಂಡು ಬಂದೇ ಬರ್ತಾನೆ ಅಂತ ಭರತ ಹೇಳ್ತಾನೆ. ಅವ್ನು ಹೇಳೋದು ಕೇಳದೆ ಹೋದಕ್ಕೆ ಅವ್ರನ್ನ ತಳ್ಬಿಟ್ಟು ಫೋನ್ ಎತ್ಕೊಂಡು ಹೊರಗೆ ಬಂದು ಬಾಗ್ಲಾಕ್ಬಿಡ್ತಾನೆ. ಎಲ್ರನ್ನೂ ಒಳಗೆ ಕೂಡಾಕಿ ಇವರು ಹೊರಗಡೆಯಿಂದ sahithya ಮತ್ತು ಭರತ ಇಬ್ಬರು ಲಾಕ್ ಮಾಡಿ ಅವ್ರನ್ನೆಲ್ಲ ಒಳಗಿರಿಸ್ತಾನೆ. ಅವರು ದಯವಿಟ್ಟು ಬಾಗಿಲು ತೆಗಿ, ನನಗೆ ತೆಗಿಲ್ದೆ ಹೋದ್ರೆ ನಾನು ಸುಮ್ಮನಿರಲ್ಲ, ನೀವು ತಪ್ಪು ಮಾಡ್ತಿದ್ದೀರಾ, ನಾನು ಕಮಿಷನ್ಗೆ ಫೋನ್ ಮಾಡಿ ಎಲ್ಲನೂ ಸರಿ ಮಾಡ್ತೀನಿ ಅಂತ ಅವರಪ್ಪ ಹೇಳ್ತಾನೆ. ಆದರೂ ಇವ್ರು ಏನೇ ಹೇಳಿದ್ರು sahithya ಮತ್ತು ಭರತ ಇಬ್ಬರು ಬಾಗಿಲು ತೆಗಿಯೋದಿಲ್ಲ. ಅವರಪ್ಪ ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ, ಯಾಕೆ ಇದನ್ನು ಅರ್ಥ ಮಾಡ್ಕೋತಿಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನು ಗಜಗಾಮಿನಿ ಅಳಿಯಕ್ಕೆ ಅವ್ನ ಫ್ರೆಂಡ್ನ ಎನ್ವಲಪ್ನ ತೊಗೊಂಡು sahithyaನ ಕೊಡೋಕೆ ಹೇಳಿರ್ತಾನೆ. ಅವನು ಗೆಸ್ಟ್ ಹೌಸ್ ಹತ್ರ ಬರ್ತಾನೆ. ಬಂದಿದ ತಕ್ಷಣ ಅಲ್ಲಿರೋ ಹುಡುಗರು ನಿಮ್ಮನ್ನೆಲ್ಲ ಒಳಗೆ ಹೋಗೋಕೆ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದೇ ಅವ್ನ ಫ್ರೆಂಡು, ಇಲ್ಲ ನಾನು ಅರ್ಜೆಂಟಾಗಿ sahithya ನೋಡಲೇಬೇಕು, ನಾನು ಅವ್ರಿಗೇನೋ ಕೊಡಬೇಕು, ನಾನೇನೋ ವಿಷಯ ಹೇಳಬೇಕು ಅಂತ ಹೇಳ್ತಾನೆ. ಅಲ್ಲಿಗೆ sahithya ಬರ್ತಾಳೆ. sahithya ಹೇಳ್ತಾಳೆ, ನನಗೆ ಇವ್ರು ಯಾರೂ ಗೊತ್ತಿಲ್ಲ, ನಿಮ್ಮಿಂದ ನಂಗೆ ಏನೂ ಆಗಬೇಕಾಗಿಲ್ಲ, ಇಲ್ಲಿಂದ ಹೋಗಿ ಅಂತ ಹೇಳ್ತಾಳೆ. ಆದರೆ ಅವ್ನು ಇಲ್ಲ, ಇದು ಇಂಪಾರ್ಟೆಂಟ್ ವಿಷಯ, ನಾನು ನಿಮಗೆ ಏನೋ ಕೊಡಬೇಕಾಗಿದೆ, ಎನ್ವಲಪ್ ಕೊಡಬೇಕಾಗಿದೆ, ದಯವಿಟ್ಟು ಇದನ್ನು ತೊಗೊಳ್ಳಿ ಅಂತ ಹೇಳ್ತಾನೆ. ಸೀದಾ ಒಳಕೆಗೆ ಅದನ್ನು ಕೊಡ್ತಾನೆ. ಅಷ್ಟರಲ್ಲಿ ಹುಡುಗರು ಅವನ ತೆಗೆದು ಮನೆಯಿಂದ ಹೊರಗಡೆ ಹಾಕಿ ಗೇಟ್ ಹಾಕ್ಬಿಡ್ತಾರೆ. ಗೇಟ್ ಹತ್ರನೇ ಹೇಳ್ತಾನೆ, ಇದನ್ನು ಕೊಟ್ಟಿರೋದು ಗಜಗಾಮಿನಿ ಅಳಿಯ, ನೀವು ಇದನ್ನು ತೆಗೆದು ನೋಡಲೇಬೇಕು, ಇದು ಇಂಪಾರ್ಟೆಂಟ್ ಅಂತ ಹೇಳ್ತಾನೆ. ಅವ್ನು ಕಂಡ್ರೆ ನಂಗೆ ಆಗೋದೇ ಇಲ್ಲ, ಅವ್ನು ಕೊಟ್ಟಿರೋದು ನಾನೇ ಓಪನ್ ಮಾಡಬೇಕಂತ ಎನ್ವಲಪ್ನ ಸೈಡಿಗೆ ಬಿಸಾಕ್ಬಿಟ್ಟು ಹೊಟ್ಟೋಗ್ತಾಳೆ. ಇಲ್ಲಿ ಕರ್ಣಂಗೆ ಲೊಕೇಶನ್ ಎಲ್ಲಿ ಅಂತ ಗೊತ್ತಾಗಿ ಕಾರ್ ತೊಗೊಂಡು ಆ ಲೊಕೇಶನ್ಗೆ ಹೋಗ್ತಾನೆ. ಈ ಕಾರ್ ಹತ್ರ ಈ ಲೊಕೇಶನ್ ಕಳಿಸಿದ್ದಾರೆ ಅಂತ ಅಂದರೆ ಇದು ಗಜಗಾಮಿನಿ ಅವತ್ತು ನನ್ನ sahithyaನ ಕರ್ಕೊಂಬರಕ್ಕೆ ಕಳಿಸಿದ ಲೊಕೇಶನ್ನೇ ಅಲ್ವಾ, ನಾನು ಈ ಲೊಕೇಶನಲ್ಲಿ ನೋಡಿದ್ದೀನಿ ಅಂತ ಹೇಳಿದಾಗ ಗಜಗಾಮಿನಿ ಹತ್ರ ಮಾತಾಡಿದ್ದನ್ನು ನೆನ್ಪು ಮಾಡ್ಕೋತಾನೆ. ಇವನು ಏನು ಹೇಳಿದ್ನೋ ಆ ವೀಡಿಯೋ ನನಗೆ ಕಳಿಸಿದ್ದೀನಿ karna ಅಷ್ಟೇ ಅಂತ ಗಜಗಾಮಿನಿ ಹೇಳ್ತಾಳೆ. ಹಾಂ, ಇದೇ ಲೊಕೇಶನ್ ಇರಬೇಕು, ನಾನು ಇಲ್ಲೆಲ್ಲರೂ ಅಮ್ಮನ ಹುಡುಕಿದ್ರೆ ಅಮ್ಮ ಸಿಗ್ಬೋದು ಅಂತ ಹೇಳಿ ಮುಂದಕ್ಕೆ ಬರ್ತಾನೆ. ಮುಂದಕ್ಕೆ ಬಂದಾಗ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬೆಂಕಿ ಹಾಕಿರ್ತಾರೆ. ಅಲ್ಲಿ ದೂರದಲ್ಲಿ ಅರುಂಧತಿನ ಚಿತೆ ಥರ ಮಾಡಿ ಚಿತೆಗೆ ಬೆಂಕಿ ಹಾಕಿ ಅರುಂಧತಿನ ಅದ್ರ ಮೇಲೆ ಕೂರಿಸಿರ್ತಾರೆ. ಈ karna ಅಮ್ಮ ಅಲ್ಲಿ ಬೆಂಕಿಲಿರೋದನ್ನ ನೋಡಿ ಫುಲ್ ಗಾಬರಿಗೊಳ್ತಾನೆ. ಗಾಬರಿಯಿಂದ ಅಮ್ಮ ಅಂತ ಹೇಳಿ ಅಲ್ಲಿಂದ ಓಡ್ ಬರ್ತಾನೆ. arundhati, karna ನೀನು ಓಡ್ ಬರಬೇಡ, ಇಲ್ಲೆಲ್ಲ ಬೆಂಕಿ ಇದೆ, ನೀನು ಓಡ್ ಬರಬೇಡ ಅಂತ ಹೇಳ್ತಾಳೆ. arundhati, ನೀ ಬರಬೇಡ karna, ಇಲ್ಲಿ ಬರಬೇಡ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಅವನು ಇಲ್ಲ ಅಮ್ಮ, ನಾ ಅಮ್ಮ ಅಂತ ಅಂದ್ಕೊಂಡು ಓಡ್ ಬರ್ತಾನೆ. ಆಮೇಲೆ ಅರುಂಧತಿನ ಕೆಂಡನೆಲ್ಲ ಆ ಚಿತೆ ಮೇಲೆ ಥರ ಇರೋದನ್ನು ಬೆಂಕಿನೆಲ್ಲ ಆರಿಸಿ ಕಾಪಾಡೋಕ್ಕೆ ಹೋಗ್ತಾನೆ. ಇಲ್ಲಿ sahithya ಮಾವ ಮನೆಯವರೆಲ್ಲರೂ ಇಲ್ಲಿ ಏನು ನಡೀತಾ ಇದೆ, ನೀವೇನು ಮಾಡೋಕ್ಕೆ ಹೊರಟಿದ್ದೀರಾ, ನಿಮ್ಗೊಂಚೂರು ತಲೆ ಬುದ್ಧಿ ಬಿಡೋದು, ಫಸ್ಟ್ ಬಾಗಿಲು ತೆಗೀರಿ ಅಂತ ಅವ್ರ ಮಾವ ಹೇಳ್ತಾನೆ. sahithya ಮತ್ತು ಭರತ ಇಬ್ಬರು ಕರ್ಣಂಗೆ ಫೋನ್ ಮೇಲೆ ಫೋನ್ ಮಾಡ್ತಿರ್ತಾರೆ. karna ಫೋನ್ ರಿಸೀವ್ ಮಾಡ್ತಿರಲ್ಲ. ಇಲ್ಲಿ ಅವ್ನು ಚಿಕ್ಕಪ್ಪನ ಮಗಳು ಭರತನ್ನ ಮಾತಾಡ್ಸೋಕೆ ಹೋದಾಗ ಅವರಪ್ಪ ಬೈತಾನೆ. ಆ sahithyaನ ತಾತ ಹೇಳ್ತಾರೆ, sahithya ನೀನೇನು ಮಾಡೋಕೆ ಹೊರಟಿದ್ದಮ್ಮ, ಇಲ್ಲಿ ಏನು ಮಾಡ್ತಿದ್ದೆ ಅಂತ ನಂಗೆ ಒಂದೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ. ಅದೇ sahithya, ದಯವಿಟ್ಟು ನನಗೇನು ಕೇಳಬೇಡಿ ತಾತ, ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾಳೆ. sahithya ಬಂದು ಭರತನ್ ಕೇಳ್ತಾಳೆ, karna ಫೋನ್ ರಿಸೀವ್ ಮಾಡಿದ್ರ ಅಂತ. ಇಲ್ಲ sahithya ಅವರೇ, ಅವ್ರು ಫೋನ್ ರಿಸೀವ್ ಮಾಡ್ತಿಲ್ಲ karna ಅಂತ ಹೇಳ್ತಾನೆ. ಅವ್ನು ಫೋನಿಗೆ ಟ್ರೈ ಮಾಡ್ತಾನೆ ಇರ್ತಾನೆ. ಅಷ್ಟರಲ್ಲಿ ಇಲ್ಲಿ karna ಅವ್ರ ಅಮ್ಮನ ಆ ಬೆಂಕಿಯಿಂದ ಕರ್ಕೊಂಬಂದು ಕೆಳಗೆ ಇಳಿಸಿ ಹೆಂಗಾರು ಮಾಡಿ ಇಳಿಸ್ಲೇಬೇಕಂತ ಅದನ್ನೆಲ್ಲ ಕಾಲಿಂದ ಒದ್ದು ಅವಳನ್ನ ಎತ್ಕೊಂಡು ಬೆಂಕಿಯಿಂದ ಕೆಳಗೆ ಬರ್ತಾನೆ. ಈ ಸಾಹಸ ಮಾಡ್ಬೇಕಾದ್ರೆ ಅರುಂಧತಿನ ಕೈ ಕಾಲು ಎರಡನ್ನೂ ಕಟ್ಟಿರ್ತಾರೆ. ಕೆಳಗೆ ಕರ್ಕೊಂಬಂದು ಕೈ ಕಾಲು ಕಟ್ಟಿರೋದನ್ನೆಲ್ಲ ಬಿಡಿಸಿ ಒಂದು ಸೈಡಿಗೆ ಕರ್ಕೊಂಬಂದು ಕೂರಿಸ್ತಾನೆ. ಸೈಡಿಗೆ ಕರ್ಕೊಂಬಂದು ಕೂರಿಸ್ಬೇಕಾದ್ರೆ ಅವಳಿಗೆ ತುಂಬ ಭಯ ಆಗಿರುತ್ತೆ. ನಾವು ಕರ್ಣನ ತಗೊಂಡು ಹತ್ಬಿಡ್ತಾಳೆ. ಅರುಂಧತಿನ ಕೇಳ್ತಾನೆ, ಯಾರಮ್ಮ black rose, ನೀನು ಹೆಂಗೆ ಇಲ್ಲಿ ಬಂದೆ ಅಂತ ಕೇಳಿದಾಗ, ನಂಗೆ ಗೊತ್ತಿಲ್ಲ karna, ನಂಗೆ ತುಂಬ ಭಯ ಆಗ್ತಿದೆ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಆಗ arundhati ಹೇಳ್ತಾಳೆ, ನಂಗೆ ಗೊತ್ತಿಲ್ಲ karna, ಅವ್ನು ನೋಡೋಕ್ಕೆ ಉದ್ದಕ್ಕೆ ದಪ್ಪಗೆ ಮಾಸ್ಕ್ ಹಾಕ್ಕೊಂಡಿದ್ದ, ಕಪ್ಪು ಬಟ್ಟೆ ಹಾಕ್ಕೊಂಡಿದ್ದ, ಕಪ್ಪು ಮಾಸ್ಕ್ ಹಾಕ್ಕೊಂಡಿದ್ದ, ನಂಗೆ ಇಷ್ಟೇ ಗೊತ್ತಿರೋದು, ಅವ್ನು ಯಾರು ಹೆಂಗಿದ್ದ ಯಾರು ಆಕಾರ ಅನ್ನೋದು ನಂಗೆ ಏನೂ ಗೊತ್ತಿಲ್ಲ ಅಂತ arundhati ಹೇಳ್ತಾಳೆ. ಆಯ್ತಮ್ಮ, ನೀನು ಹೆದರ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. black rose ಅಂತ ಜೋರಾಗಿ karna ಕಿರ್ಚಿ ಅವನ ಕೋಪನ ಆಚೆ ಹಾಕ್ತಾನೆ.
ಅಲ್ಲಿಗೆ ಅವ್ನ ಮಾವ ಬರ್ತಾನೆ. ಅವ್ನ ಮಾವ ನೋಡಿ ಕರ್ಣಂಗೆ ಶಾಕ್ ಆಗುತ್ತೆ. ಮಾವ ಹೆಂಗೆ ಇಲ್ಲಿಗೆ ಬಂದರು, ನಾನು ಬಂದಿದ್ದ ಜಾಗ ನನಗೆ ಮಾತ್ರ ಗೊತ್ತಿರೋದಲ್ಲ, ಇಲ್ಲಿಗೆ ಹೆಂಗೆ ಬರೋಕ್ಕೆ ಸಾಧ್ಯ ಅಂತ ಮಾವನೇ ನೋಡ್ತಿರ್ತಾನೆ. ಆ ಮಾವನ ಅರುಂಧತಿನೂ ಹಾಗೆ ಶಾಕಿನಿಂದ ನೋಡ್ತಿರ್ತಾಳೆ. ಕರ್ಣಂಗೆ ಕೇಳ್ತಾನೆ, karna ಈಗ ಸಿಕ್ಕದ ಅದಕ್ಕೆ ಅಂತ ಕೇಳೋದಕ್ಕೆ ಅವನೇ, ಮಾವ ಈ ಜಾಗ ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ, ನಿನ್ನ ಹಿಂದೆನೇ ನಾನು ಫಾಲೋ ಮಾಡ್ಕೊಂಬಂದೆ, ಆವಾಗಲೇ ನನಗೆ ಗೊತ್ತಾಗಿದ್ದು ಈ ಜಾಗ, ನೀನು ಹೋಗ್ಬೇಕಾದ್ರೆ ಏನೋ ಅಪಾಯ ಇರ್ಬೋದು ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ. ಆದರೆ ನೀನು ಹೆಂಗೆ ಬಂದೆ ಇಲ್ಲಿಗೆ ಅಂತ ಹೇಳೋದಕ್ಕೆ, ನಾನು ಗಜಗಾಮಿನಿ ಹಳ್ಳಿಯ ನನಗೆ ಅಡ್ರೆಸ್ ಹೇಳಿದ್ದೆ, ನನಗೆ ಎರಡು ಲೊಕೇಶನ್ನು, ಅದರಿಂದ ಅವಳನ್ನ ಕೇಳ್ಕೊಂಡು ಇಲ್ಲಿಗೆ ಬರೋದಕ್ಕೆ ಸಹಾಯ ಆಯಿತು. ನಾನು ಇವತ್ತು ಮನೆಗೆ ಬರೋವಂಥ ಪರಿವಾನೇ ಇಲ್ಲ, ನಾನು ಬ್ಲ್ಯಾಕ್ ರೋಸ್ಗೊಂದು ಗತಿ ಕಾಣಿಸೇ ಬರೋದು, ಅವ್ನಿಗೇನಾರು ಒಂದು ಗತಿ ಕಾಣಿಸಿ ಇಲ್ಲಿ ಬರ್ದಿದ್ರೆ ನನಗೆ ಸಮಾಧಾನ ಇಲ್ಲ ಅಂತ karna ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ಅವನ ಮಾವ ಬ್ಲ್ಯಾಕ್ ರೋಸ್ನೇ ಗತಿ ಕಾಣಿಸ್ತಾನ, ಜೋರಾಗಿ ಒಂದು ರಾಕ್ಷಸನ ನಗುನಲ್ಲಿ ನಗೋಕ್ಕೆ ಶುರು ಮಾಡ್ತಾನೆ. ಆ ನಗ್ತಾ ನಗ್ತಾ ಹೇಳ್ತಾನೆ, ನಿನ್ನ ಮಗ ಏನೋ ಬ್ಲ್ಯಾಕ್ ರೋಸ್ನ ಹೊಸ್ಕಾಕ್ತೀನಿ ಅಂತ ಹೋಗ್ತಾ ಇದ್ದಾನೆ, ಅಷ್ಟು ಸುಲಭನ ನಿನ್ನ ಮಗನಿಗೆ ಬ್ಲ್ಯಾಕ್ ರೋಸ್ನ ಹೊಸ್ಕಾಕಕ್ಕೆ ಅಂತ ಅವ್ನು black rose ಆ್ಯಟಿಟ್ಯೂಡ್ನಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಆ ಮಾತಾಡ್ಬೇಕಾದ್ರೆ ಒಂದು ಅರುಂಧತಿಗೆ ಇವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ಗಾಬರಿಯಿಂದ ನೋಡ್ತಿರ್ತಾಳೆ. ಆದರೆ ಇವನು ಮಾತಾಡ್ಬೇಕಾದ್ರೆ ಅದು ಹೆಂಗೆ ಹೊಸ್ಕಾಕ್ತಾನೆ ಬ್ಲ್ಯಾಕ್ ರೋಸ್ನ ಅಂತ ನಾನು ನೋಡ್ತೀನಿ, ನೋಡೇ ಬಿಡೋಣ ಏನಾಗುತ್ತೆ ಅಂತ ಹೇಳ್ತಾನೆ. ಇನ್ನು arundhati ಗಾಬರಿಯಿಂದ ನೋಡ್ತಿರ್ತಾಳೆ.